ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 28/6/24 ಶುಕ್ರವಾರ, ಇವತ್ತು ಅಷ್ಟಮಿ ತಿಥಿ ಸಂಜೆ 6:24ಕ್ಕೆ ಪ್ರಾರಂಭ ಆಗುತ್ತೆ. ತೀರದ ಸಾಲ ಬಾಧೆ, ತೀರದ ಕಷ್ಟಗಳು ಇರುವವರು ಇವತ್ತು ಈ ರೀತಿ ಸುಲಭವಾದ ತಾಂತ್ರಿಕ ಪರಿಹಾರ ಮಾಡಿ. ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ, ಪಂಚಮಿ, ಪ್ರದೋಷ ಈ ದಿನಗಳಲ್ಲಿ ಖಂಡಿತವಾಗಿಯೂ ಮನೆ ದೇವರಿಗೆ ಮನೆಯಲ್ಲಿ ಒಂದು ದೀಪ ಹಚ್ಚಿ. ನೀವೆಷ್ಟು ದೇವರನ್ನು ಇಷ್ಟವಾಗಿ ಪೂಜಿಸಿದ್ರೂ ಮನೆ ದೇವರ ಆಶೀರ್ವಾದ ಅನುಗ್ರಹ ಇದ್ದರೆ ಮಾತ್ರ ನಿಮ್ಮ ಕಷ್ಟಗಳು ದೂರ ಆಗೋದು. ಆದ್ದರಿಂದ ನೀವು ಏನೇ ವ್ರತ ಪೂಜೆ ಮಾಡಿದ್ರೂ ನಾನು ಹೇಳಿರೋ ಈ ದಿನಗಳಲ್ಲಿ ಖಂಡಿತವಾಗಿ ಮನೆ ದೇವರಿಗೆ ದೀಪ ಹಚ್ಚಿ. ಈ ದಿನಗಳಲ್ಲಿ ನೀವು ದೀಪ ಹಚ್ಚೋದ್ರಿಂದ ದುಷ್ಟಶಕ್ತಿಗಳು ಇರೋದೇ ಇಲ್ಲ. ಮತ್ತು ವಾರಾಹಿ ತಾಯಿಯನ್ನು ಪೂಜಿಸೋರು ಈ ದಿನಗಳಲ್ಲಿ ಖಂಡಿತವಾಗಿಯೂ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆಯಲ್ಲಿ ಬಾಗಿಲಲ್ಲಿ ಖಂಡಿತವಾಗಿ ದೀಪ ಹಚ್ಚಿ ನೋಡಿ. ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಒಳ್ಳೆಯ ಬದಲಾವಣೆಯನ್ನು ನೀವೇ ನೋಡ್ತಾ ಹೋಗ್ತೀರಾ. ಈಗ ಸಾಲ ಬಾಧೆಗಳು, ಕಷ್ಟಗಳಲ್ಲಿ ಇರೋ ಎಷ್ಟೋ ಜನ ಪರಿಹಾರ ಸಿಗ್ತಾನೇ ಇಲ್ಲ. ಯಾಕಂದರೆ ಎಷ್ಟೇ ಪೂಜೆ ಮಾಡಲಿ, ಏನೇ ಮಾಡಲಿ, ನಾವು ಆ ದೇವಸ್ಥಾನಕ್ಕೆ ಹೋದ್ವಿ, ಈ ದೇವಸ್ಥಾನಕ್ಕೆ ಹೋದ್ವಿ, ಹೀಗೆ ವ್ರತ ಮಾಡಿದ್ವಿ, ಹಾಗೆ ಮಾಡಿದ್ವಿ, ಎಷ್ಟೋ ಜನ ಹೇಳ್ತಾರೆ ನಮ್ಮ ಕಷ್ಟನೇ ಪರಿಹಾರ ಆಗ್ತಾಯಿಲ್ಲ ಅಂತ. ಯಾಕೆ ಅನ್ನೋದಾದರೆ, ಮೊದಲು ನಾವು ಮನೆ ದೇವ್ರನ್ನ ಮಾತ್ರ ಫಸ್ಟು ಅವ್ರನ್ನ ತಿಳಿದಿರ ನಾವು ಏನೂ ಮಾಡಬಾರ್ದು. ಮೊದಲು ನಾವು ಅವ್ರ ಮನೆ ದೇವ್ರಿಗೆ ಅಂತ ಒಂದು ದೀಪ, ಪೂಜೆ, ಪುನಸ್ಕಾರ ಮಾಡಿ, ಆಮೇಲೆ ನಾವು ಏನೇ ಪೂಜೆ ಪುನಸ್ಕಾರ ವ್ರತಗಳು, ನಾವು ಆ ವ್ರತ ಮಾಡ್ತಾಯಿದ್ದೀವಿ, ಈ ದೇವ್ರಿಗೆ ವ್ರತ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ ಮೊದಲು ಮನೆ ದೇವ್ರಿಗೆ ಮಾಡೋದ್ರಿಂದ ಅದು ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ನಾನು ಅದಕ್ಕೆ ಫಸ್ಟೇ ಹೇಳಿದ್ದು, ಈ ಅಟ್ಲೀಸ್ಟ್ ನಾವು ದಿವಸ ಇಲ್ದಿದ್ರೂ ದಿವಸ ಮಾಡಿದ್ರೆ ಇನ್ನೂ ಒಳ್ಳೆಯದು. ದಿವಸ ಇಲ್ದಿದ್ರೂ ನಾನು ಹೇಳಿರೋ ದಿನಗಳಲ್ಲಿ ಮನೆ ದೇವ್ರನ್ನ ನೆನೆದು ನೀವು ಒಂದು ದೀಪ ಹಚ್ಚಿ ಒಂದು ಸ್ವಲ್ಪ ಕಲ್ಸಕ್ಕರೆ ಇಟ್ಟರೂ ಪರವಾಗಿಲ್ಲ, ನಿಮ್ಮ ಕೈಲಿ ಆದಷ್ಟು ನೀವು ಅವರ ಸೇವೆ ಮಾಡಿ, ಅವರ ಪೂಜೆ ಮಾಡಿ, ನೀವು ಏನೇ ಮಾಡಿದಾಗ ಖಂಡಿತವಾಗಿ ಎಲ್ಲವೂ ಸರಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನಾನಿವಾಗ ಹೇಳೋ ಪರಿಹಾರ ತಾಂತ್ರಿಕ ಪರಿಹಾರ ಅಂತ ತಿಳಿಸ್ತೀನಿ ಅಂತ ಫಸ್ಟೇ ಹೇಳಿದ್ದೀನಿ. ಈ ತಾಂತ್ರಿಕ ಪರಿಹಾರನೂ ಅಷ್ಟೇ, ಫಸ್ಟು ಮನೆ ದೇವ್ರನ್ನ ನೆನೆದು ಎರಡು ಮೆಂತ್ಯ ಕಾಳನ್ನು ತಗೊಳ್ಳಿ. ಮೆಂತ್ಯ ಕಾಳನ್ನು ತಗೊಂಡು ನಿಮ್ಮ ಬಲಗೈಯ ಮಧ್ಯದಲ್ಲಿ ಇಟ್ಕೊಂಡು ನಿಮ್ಮ ಒಂದು 3ರಿಂದ 4 ನಿಮಿಷ ನಿಮ್ಗೆ ಎಷ್ಟೊತ್ತಾಗುತ್ತೋ ನಿಮ್ಮ ಕೋರಿಕೆ, ನಿಮ್ಮ ಕಷ್ಟಗಳು, ನಿಮ್ಮ ಸಾಲ ಬಾಧೆಗಳು ಎಲ್ಲವನ್ನೂ ಸಹ ಎಲ್ಲ ಸರಿ ಹೋಗಲಿ ಅಂತ ನೀವು ಬೇಡ್ಕೊಳ್ಳಿ. ಮನೆ ದೇವ್ರಿಗೂ ಮತ್ತು ನಿಮ್ಮ ಇಷ್ಟ ದೇವರಿಗೂ ಮತ್ತು ವಾರಾಹಿ ತಾಯಿನ ನೆನೆದು ನಿಮ್ಮ ಕಷ್ಟಗಳನ್ನೆಲ್ಲ ತೀರಲಿ ಅಂತ ಖಂಡಿತ ನಂಬಿಕೆ ಇಟ್ಟು ಬೇಡಿ. ನಂತರ ಅದನ್ನೇನು ಮಾಡಬೇಕಂದ್ರೆ, ಕೈಯಲ್ಲೇ ಇಟ್ಟು ಬೇಡಿದ ತಕ್ಷಣ ನಿಮ್ಮ ಉಸಿರಿದಲ್ವ, ಆ ಉಸಿರನ್ನ ಅದರ ಮೇಲೆ ಊದಿ. ಅಂದರೆ ಫುಲ್ ಗಾಳಿ ಎಗರೋ ಹಾಗೆ ಊದಬೇಡಿ, ಮೆತ್ತಗೆ ಊದಿ. ಊದ್ಬಿಟ್ಟು ಎರಡು ಎಲೆ ಅಡಿಕೆ ಹಾಕ್ತೀವಲ್ಲ, ವೀಳ್ಯದೆಲೆ, ಆ ಎರಡು ಎಲೆಗಳನ್ನು ತಗೊಳ್ಳಿ. ಅದರಲ್ಲಿ ಇಟ್ಟುಬಿಟ್ಟು ಅದನ್ನು ಚೆನ್ನಾಗಿ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳಿ. ಆ ಅಷ್ಟಮಿ ದಿವಸ ಈ ರೀತಿ ಮಾಡೋದ್ರಿಂದ ನಮ್ಮ ಸುತ್ತಲೂ ಇರುವ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ಈಗೆಲ್ಲರೂ ಕಣ್ಣಿನ ದೃಷ್ಟಿ ಅಂತಾರಲ್ಲ, ಆ ದೃಷ್ಟಿಗಳು ಎಲ್ಲವೂ ಸಹ ಅದು ನಮ್ಮ ತಲೆ ಕೆಳಗಡೆ ಇಟ್ಟು ನಾವು ಮಲಗೋದ್ರಿಂದ ಅವತ್ತು ಎಲ್ಲವನ್ನು ಸಹ ಅದು ಎಳೆದು ಹೊರಗಡೆ ಹಾಕುತ್ತೆ. ಮಾರನೇ ದಿವಸ ಅದನ್ನು ಎದ್ದ ಮೇಲೆ ಅದನ್ನು ತೆಗೆದು ಯಾರು ತುಳಿದೇ ಇರೋ ಜಾಗದಲ್ಲಿ ಅದನ್ನು ಹಾಕಿಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಎಲ್ಲವೂ ಸಹ ತೀರೋದಕ್ಕೆ ಯಾವುದೋ ಒಂದು ರೀತಿ ನಿಮ್ಗೆ ಖಂಡಿತ ದಾರಿ ಸಿಕ್ಕೇ ಸಿಗುತ್ತೆ. ನಂಬಿಕೆಯಿಂದ ಮಾಡಿ. ಈ ರೀತಿ ಮಾಡೋದ್ರಿಂದ ಖಂಡಿತ ನಿಮಗೆ ಎಲ್ಲವೂ ಸರಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಇದನ್ನು ನೀವು ಮಾಡಿ. ನಿಮಗೆ ಅಂತ ಯಾರೋ ಈ ಥರ ಕಷ್ಟದಲ್ಲಿರೋರು ಖಂಡಿತ ಗೊತ್ತಿರುತ್ತೆ, ಅವ್ರಿಗೂ ಸಹ ತಿಳಿಸಿ. ಎಲ್ರಿಗೂ ಖಂಡಿತ ಒಳ್ಳೆಯದಾಗೇ ಆಗುತ್ತೆ ಅಂತ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಸಿಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ, Jai varahi. ಶ್ರೀ ಮಾತ್ರೆಯೇ ನಮಃ.